ನಾರಾಯಣ ಸೇವಾ ಸಂಸ್ಥಾನದಿಂದ ಬೆಂಗಳೂರಿನಲ್ಲಿ ಭಾನುವಾರ ಬೃಹತ್ ಉಚಿತ ಅಂಗಾಂಗ ಜೋಡಣೆಗಾಗಿ ಅಂಗಮಾಪನ ಶಿಬಿರ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಚಾಲನೆ. ಮಾನವೀಯ ಸೇವೆ ಮತ್ತು ಅಂಗವೈಕಲ್ಯ ವಲಯದಲ್ಲಿನ ಗಣನೀಯ ಕೊಡುಗೆಗಳಿಗಾಗಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದ ನಾರಾಯಣ ಸೇವಾ ಸಂಸ್ಥಾನ, ಕರ್ನಾಟಕ ವಿಕಲಚೇತನ ವ್ಯಕ್ತಿಗಳಿಗೆ ಹೊಸ ಜೀವನ ಮತ್ತು ಆಶಾಕಿರಣ ಮೂಡಿಸಲು ಭಾನುವಾರ ಫೆಬ್ರವರಿ ಎರಡು ಬೆಂಗಳೂರಿನ ಜಯನಗರದ ಎರಡನೇ ಬ್ಲಾಕ್ನ ಅಶೋಕ್ ಪಿಲ್ಲರ್ ಬಳಿಯ ಚಂದ್ರಸಾಗರ್ ಕಲ್ಯಾಣ ಮಂಟಪದಲ್ಲಿ ಉಚಿತ ಅಂಗಾಂಗ ಜೋಡಣೆಗಾಗಿ ಅಂಗಮಾಪನ ಶಿಬಿರ ಆಯೋಜಿಸಲಾಗಿದೆ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ತಮ್ಮ ಮುಂದೆ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಾರಾಯಣ ಸೇವಾ ಸಂಸ್ಥಾನ ಉದಯಪುರದ ಮಾನವ ಸೇವೆಗಾಗಿ ಗಣನೀಯವಾಗಿ ದೇಶದಾದ್ಯಂತ ಅತ್ಯುತ್ತಮವಾದಂತಹ ಸೇವೆಯನ್ನ ಮಾಡ್ತಾ ಬಂದಿರತಕ್ಕಂಥ ಮಹೋನ್ನತ ಸಂಸ್ಥೆ ನೇರ ನಾರಾಯಣ ಸೇವಾ ಸಂಸ್ಥಾನದ ಇದರ ಸ್ಥಾಪಕರು ಪದ್ಮಶ್ರೀ ಪುರಸ್ಕೃತರು ಮಹಾಮಾನವ ಸಂಸ್ಥಾಪಕರಾದಂಥ ಕೈಲಾಸ್ ಮಾನವ್ ಎಂಬುವಂಥವರು. ಅವರು ನಮ್ಮನ್ನು ಇಲ್ಲ, ಆದರೂ ಕೂಡ ಅವರು ಈ ಸಂಸ್ಥೆಯನ್ನ ಹುಟ್ಟು ಹಾಕಿ ಭಾರತದಾದ್ಯಂತ ಎಲ್ಲೆಲ್ಲಿ ಅಂಗವೈಕಲ್ಯವನ್ನ ಕಂಡಂತ ವ್ಯಕ್ತಿಗಳಿಗೆ ಅವರಿಗೆ ಕೃತಕ ಕೈಕಾಲುಗಳನ್ನ ಕೊಡುವುದರ ಮೂಲಕ ನಮ್ಮೊಂದಿಗೆ ಅವರು ಕೂಡ ಸಹಬಾಳ್ವೆಯನ್ನ ಸಹಜವಾಗಿ ನಡೆಸಲಿ ಅಂತ ಹೇಳಿ ಈ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಿದಂಥವರು. ಕೈಲಾಸ್ ಮಾನವನವರ ದೊಡ್ಡ ವಿಚಾರಧಾರೆ ಇವತ್ತು ನಮ್ಮ ರಾಷ್ಟ್ರದಾದ್ಯಂತ ತುಂಬಾ ಚೆನ್ನಾಗಿ ನಡ್ಕೊಳ್ತಾ ಸಾಗ್ತಾ ಬಂದಿದೆ. ಇದಕ್ಕೆ ಸಹಸ್ರಾರು ಸ್ವಯಂ ಸೇವಕರು ನಿರಂತರವಾಗಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವರ ಜೊತೆಯಲ್ಲಿ ನಾವು ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಶಾಂತ್ ಅಗರ್ವಾಲ್ ರವರು, ಇವರು ಕೂಡ ಎರಡ್ ಸಾವಿರದ ಮೂವತ್ತರಲ್ಲಿ ಮಾನ್ಯ ರಾಷ್ಟ್ರಪತಿಗಳ ವಿಶೇಷ ಪ್ರಶಸ್ತಿ ಕೂಡ ಸಿಕ್ಕಿದೆ ಈ ಸೇವೆಗಾಗಿ. ಅವರ ಮಾರ್ಗದರ್ಶನದಲ್ಲಿ ನಾವು ಸೇವೆಯನ್ನ ಮಾಡ್ತಾ ಬರ್ತಾ ಇದ್ದೀವಿ. ಮೊದಲನೇದಾಗಿ ಇವತ್ತು ನನ್ನೊಂದಿಗೆ, ನನ್ನ ಹೆಸರು ಬಿ ವಿ ಚಂದ್ರಶೇಖರಯ್ಯ, ಈ ಶಿಬಿರದ ಸಹಯೋಗಿಯಾಗಿ ಇವರ ಜೊತೆಯಲ್ಲಿ ಸೇವೆಯನ್ನ ಮಾಡ್ತಾ ಮಾಡ್ತಾ ಇದ್ದೇನೆ. ಇಲ್ಲಿಯೇ ಬೆಂಗಳೂರು ನಮ್ಮ ಮಾಧ್ಯಮ ನಿರ್ದೇಶಕರಿದ್ದಾರೆ ಇಡೀ ಸಂಸ್ಥೆಗೆ, ಮೀಡಿಯಾ ಡೈರೆಕ್ಟರ್, ತುಂಬಾ ಕ್ರಿಯಾಶೀಲ ವ್ಯಕ್ತಿ ಭಗವಾನ್ ಪ್ರಸಾದ್ ಗೌರವ್ ಅವರು ಇಲ್ಲಿದ್ದಾರೆ. ಅವರ ಜೊತೆಯಲ್ಲಿ ಇವತ್ತು ಮುಂಬೈ ಶಾಖೆಯ ಉಸ್ತುವಾರಿ ಲಲಿತ್ ಲೋಹರ್ ರವರು ಕೂಡ ಬಂದಿದ್ದಾರೆ. ಮತ್ತೆ
Trustee Devendra Chaubey sir.
Devendra ಚೌಬೀಸ್ಲಾರ್ ಅವರು ಕೂಡ ಬಂದಿದ್ದಾರೆ. ಅವರು ಟ್ರಸ್ಟಿ ಇದ್ದಾರೆ ದೊಡ್ಡ ಸಂಸ್ಥೆಗೆ. ಇವರ ಈ ತಂಡ ನಿಮ್ಮ ಮುಂದೆ ಇವತ್ತು ಬೆಂಗಳೂರಿನಲ್ಲಿ ಇದು ಅನೇಕ ಸಾರಿ ಶಿಬಿರಗಳಾಗಿವೆ. ಈ ಫೆಬ್ರವರಿ ಚಂದ್ರಸಾಗರ ಕಲ್ಯಾಣ ಮಂಟಪ, ಅಶೋಕ ಪಿಲ್ಲರ್ ಸಮೀಪ, ತಮಗೆಲ್ಲ ಗೊತ್ತಿದೆ ಆ ಸ್ಥಳ. ಅಲ್ಲಿ ಈ ಕೃತಕ ಕೈಕಾಲುಗಳ ಜೋಡಣೆ ಮತ್ತು ಯಾರಿಗೆ ಉಪಯುಕ್ತವಾಗ್ತಕ್ಕಂಥ ಈ ಕೃತಕ ಕೈಕಾಲುಗಳ ಮಾಪನವನ್ನ ತೆಗೆದುಕೊಳ್ತಾರೆ. ಈಗಾಗಲೇ ಸುಮಾರು ಇದಕ್ಕೆ ತಮ್ಮ ನೋಂದಣಿಯನ್ನ ಮಾಡಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಪುರುಷರು ಇದ್ದಾರೆ. ಅಂದು ಬೆಳಗ್ಗೆ ಎಂಟರಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಈ ಶಿಬಿರ ಒಂದು ದಿನಗಳ ಕಾಲ ಬೆಂಗಳೂರಿನಲ್ಲಿ ನಿರಂತರವಾಗಿ ನಡೆಯುತ್ತೆ. ತಾವೆಲ್ಲರೂ ಅದಕ್ಕೆ ಬಂದು ಹೆಚ್ಚಿನ ಪ್ರಚಾರವನ್ನ ಕರ್ನಾಟಕದ ಜನತೆಗೆ ನಾವು ಪ್ರಕಟಿಸಬೇಕಾಗಿದೆ. ಆದ್ರಿಂದ ನಿಮ್ಮ ಸಹಕಾರವನ್ನು ನಾನು ಕೋರ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಾನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತಿದ್ದೇನೆ. ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರಯ್ಯ ಅಂತ. ಈ ನಾರಾಯಣ ಸೇವಾ ಸಂಸ್ಥಾನ ಉದಯಪುರ, ರಾಜಸ್ಥಾನದ ಉದಯಪುರದ ಈ ಮಹೋನ್ನತ ಸಂಸ್ಥೆ ಭಾರತದಾದ್ಯಂತ ವಿಕಲಚೇತನರ ಅಂಗವೈಕಲ್ಯ ವೈಫಲ್ಯತೆಯನ್ನು ಕಂಡಂಥವ್ರಿಗೆ, ಅಪಘಾತದಲ್ಲಿ ಕೈಕಾಲುಗಳನ್ನು ಕಳೆದುಕೊಂಡಂಥವ್ರಿಗೆ ಕೃತಕ ಕೈಕಾಲುಗಳ ಜೋಡಣೆಯ ಶಿಬಿರವನ್ನ ಈಗ ಏರ್ಪಾಡು ಏರ್ಪಾಡು ಮಾಡಲಾಗಿದೆ. ಬೆಂಗಳೂರಿನ ಚಂದ್ರಸಾಗರ ಕಲ್ಯಾಣ ಮಂಟಪ, ಅಶೋಕ ಪಿಲ್ಲರ್ ಈ ಜಾಗದಲ್ಲಿ ಫೆಬ್ರವರಿ ಎರಡನೇ ತಾರೀಕು ಈ ಶಿಬಿರ ಬೆಳಗ್ಗೆ ಎಂಟರಿಂದ ರಾತ್ರಿ ಹತ್ತು ಗಂಟೆವರೆಗೂ ನಡೆಯುತ್ತೆ. ಇದರ ಉದ್ಘಾಟನಾ ಸಮಾರಂಭ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗುತ್ತೆ. ಅದಕ್ಕೆ ಮುಂಚೆ ಬೆಂಗಳೂರಿನಲ್ಲಿ ಸಹಸ್ರಾರು ಜನರು ತಮ್ಮ ಹೆಸರುಗಳನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಈ ಕ್ಯಾಂಪ್ನಲ್ಲಿ ಉಚಿತವಾದಂಥ ಸೇವೆಯನ್ನು ಕೊಡ್ತಾ ಇರೋದ್ರಿಂದ ಇದು ನಿಜವಾದ ಮಾನವ ಸೇವೆಯಾಗಿದೆ. ಇದರ ಇದನ್ನ ಈ ಸಂಸ್ಥೆ ನಾವು ಸ್ಥಾಪನೆ ಮಾಡಿದಂಥವರು ಕೈಲಾಸ್ ಮಾನವ್ ಅಂತ ದೊಡ್ಡ ವ್ಯಕ್ತಿ. ಆ ಮಹಾಮಾನವ ಈ ಸಂಸ್ಥೆಯನ್ನು ಹುಟ್ಟಾಕಿ ನಲವತ್ತು ವರ್ಷಗಳಿಂದ ನಿರಂತರವಾಗಿ ಭಾರತದಾದ್ಯಂತ ಹೊರಭಾಗದಲ್ಲೂ ಕೂಡ, ನಮ್ಮ ದೇಶದಿಂದ ಹೊರಭಾಗದಲ್ಲೂ ಕೂಡ ಅನೇಕ ದೇಶಗಳಲ್ಲಿ ಕೂಡ ಈ ಕ್ಯಾಂಪನ್ನು ನಿಯೋಜ ಆಯೋಜನೆ ಮಾಡಿ ಅಲ್ಲಿ ಕೂಡ ಸಹಸ್ರಾರು ಮಕ್ಕಳಿಗೆ ಒಂದು ಸಹಸ್ರಾರು ವ್ಯಕ್ತಿಗಳಿಗೆ ಕೃತಕ ಕೈಕಾಲುಗಳನ್ನು ಜೋಡಣೆ ಮಾಡಿದ್ದಾರೆ. ಇದು ಬೆಂಗಳೂರಿನಲ್ಲಿ ನಡೀತಿರ್ತಕ್ಕಂಥದ್ದು ಮೂರನೇ ಶಿಬಿರವಾಗಿರೋದ್ರಿಂದ ಆ ದಿನದ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಹೆಚ್ಚಿನ ಪ್ರಚಾರವನ್ನು ಕರ್ನಾಟಕದ ಜನತೆಗೆ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ಳ. ಮುಖ್ಯ ಅತಿಥಿಗಳು ನಾವು ಈಗಾಗಲೇ ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ಮಾನ್ಯ ಗುಂಡೂರಾಯರನ್ನ ಕರೆದಿದ್ದೇವೆ. ದಿನೇಶ್ ಗುಂಡೂರಾಯರು ಬರ್ತೀವಿ ಅಂತ ಹೇಳಿದ್ದಾರೆ. ಅವರು ಹನ್ನೊಂದು ಗಂಟೆಗೆ ಬಂದು ಕ್ಯಾಂಪ್ನ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡ್ತಾರೆ.
Media, print media in all our Karnataka, so they will come and benefited in this camp. So I request you help that person. Thanks from. Good morning, respected brothers, sister. We come from Udaipur, Rajasthan. Third time Narayan Seva Sansthan organization, a camp held in Bangalore. Our work in different sector but noble cause for artificial limb, for handicapped person, for polio affected. Second February, third time we organize in Bengaluru artificial measurement camp, Narayan artificial limb. Patient come all over Karnataka and other states. They want artificial limb, hand, leg, upper leg. We provide best modular limb. Run or walk, physically handicap properly. तो हमारी free service, total free service. Narayan Seva Sansthan, no any cost of patient, their limb, operation and food. Chandrasagar Kalyana Mandapa, number two six six T Mariappa Road, Ashoka Pillar, two block, Jayanagar, Bengaluru में two February eleven thirty A M inauguration ceremony और camp start morning eight o'clock. All Divyang patient or any relative handicap या handicap contact for camp registration, for camp beneficiary, request my Narayan Seva registration number is seven zero two three five zero double nine double nine.
Any person.
Second number nine three four one two double zero two double zero. Any
Morning, all of you, dear friends, all my media persons.
We are from Narayan Seva Sansthan, Udaipur. Our organization working in humanity and disabled sectors last forty years. We are organize a camp for disabled persons on next twenty, uh, two February in Jayanagar. Narayan Seva Sansthan द्वारा थर्ड टाइम ये बेंगलुरु के अंदर एक विशाल शिविर का आयोजन किया जा रहा है। उस शिविर की जानकारी देने के लिए आज ये प्रेस कॉन्फ्रेंस आयोजित है। मैं प्रार्थना करूंगा हमारे संस्थान के ट्रस्टी एवं निदेशक श्री देवेंद्र चौबीसा जी से और हमारे साथ में विराज रहे हैं मुंबई शाखा के प्रभारी श्री ललित लोहार जी और चंद्रशेखर जी, आप सबकी ओर से, मैं नारायण सेवा संस्थान परिवार की ओर से सभी मीडिया के साथियों का बहुत बहुत स्वागत करता हूं और प्रार्थना करता हूं कि विगत दो कैंपों के अंदर जिस तरह से आपने सहयोग दिया, आगे भी सहयोग देते हुए दिव्यांग बंधुओं का कल्याण के लिए अपने आपके माध्यम से जन जन तक ये शिविर की जानकारी पहुंचे और दिव्यांग ज्यादा से ज्यादा संख्या में आकर इसका लाभ उठाएं। अधिक जानकारी के लिए मैं ट्रस्टी महोदय से प्रार्थना करूंगा वो आगे की जानकारी दें। Thank you so much. Persons come in camp, please come and bring Aadhaar card, disability certificate and two passport size photo with disability दिखाते हुए कर।
photograph.
सर, अगर अगर डिसेबिलिटी का सर्टिफिकेट नहीं रहा तो वो आदमी क्या करना चाहिए?
जी, अगर डिसेबिलिटी सर्टिफिकेट नहीं भी है फिर भी उसको यहाँ पे जांच की जाएगी और उसका माप लिया जाएगा।
ओके।
ಕ್ಯಾಂಪ್ನಲ್ಲಿ ಡಾಕ್ಟರ್ ಸಿಗ್ತಾರೆ, ಅವರು ಎಕ್ಸಾಮಿನ್ ಮಾಡ್ತಾರೆ, ಮತ್ತೊಂದ್ಸಲಿ ಎಲ್ಲ ನೋಡ್ತಾರೆ. ಅವ್ರು ಖಂಡಿತ ಅವಶ್ಯಕವಾಗಿ ಅದನ್ನ ಮಾಡಿ.
ये नारायण सेवा संस्थान द्वारा आर्टिफिशियल लिम्ब बनाया जाता है, वो जर्मन टेक्नोलॉजी का है, बिल्कुल Light weight है, टिकाऊ है, लंबे समय तक चलता है।
Light weight.
ऐसे दिव्यांग जो पिछले दो कैंपों के अंदर आर्टिफिशियल लिम्ब बना के गए हैं और अगर उसके अंदर कोई परिवर्तन करवाना है या उसके अंदर कोई सुधार करवाना है या फिर नया बनवाना है, उनको वजन उसके माप के अनुसार अगर चेंजिंग हो गया है तो अभी यहाँ पे उसका माप लिया जाएगा और उन्हें नया प्रोवाइड करवाया जाएगा। नारायण ने जो पहले दो कैंप लगाए थे उसके अंदर more than two thousand patients benefit हुए थे और अभी वर्तमान के अंदर हमारे पास में एक हजार एक सौ ग्यारह सौ लोगों की रजिस्ट्रेशन प्री रजिस्ट्रेशन हो चुका है। उस कैंप दो तारीख के कैंप में जो दिव्यांग आएंगे उन सब का भोजन, आवास और नाश्ते की व्यवस्था के साथ में उनका मेजरमेंट लिया जाएगा। एक दिवसीय निःशुल्क कैंप है, ज्यादा से ज्यादा दिव्यांग आए और इस कैंप का लाभ उठाएं। और हमारा एक निःशुल्क टेलीफोन नंबर है जिसके ऊपर बात करके कोई भी आदमी अधिक अधिक जानकारी ले सकता है। हमारा नंबर है seven zero two three five zero double nine double nine. Repeat कर रहा हूं, zero seven zero two three five zero double nine double nine. और हमारे स्थानीय कार्यकर्ता हैं जो हमारे बंगलोर आश्रम के प्रभारी हैं खूबीलाल जी, उनका नंबर है, उस पर भी संपर्क करके वो किसी भी तरह की जानकारी चाहते हैं तो लोग प्राप्त कर सकते हैं। उनका नंबर है nine three four one two double zero two double zero. पुनः नोट कर सकते हैं, nine three four one two double zero two double zero. कृपया आप सबके माध्यम से ये जानकारी जन जन तक पहुंचे और कर्नाटक के किसी भी हिस्से से दिव्यांग यहाँ पे आएगा उसको ट्रीट किया जाएगा, निःशुल्क लाभ पहुंचाया जाएगा। सर्वे भवन्तु सुखिन की कामना के साथ में जो संस्थान ने प्रकल्प को आगे बढ़ाया है वो आपके माध्यम से पूरा होगा, ऐसा हमें उम्मीद है। बहुत बहुत धन्यवाद। हम इस शिविर का एक पोस्टर जारी कर रहे हैं, कृपया आप इसको कैद करने की कृपा करें।
सर, अभी अभी जो आप जो मेजरमेंट ले रहे हैं उसको डिस्ट्रीब्यूट कब करते हैं?
आफ्टर दो मंथ के बाद में हम एक फिटमेंट कैंप आयोजित करते हैं और जब तक हमारी कोशिश ये रहती है कि ये सभी समय पर तैयार हो जाए, उसके बाद हम डेट डिक्लेयर करेंगे। डेट डिक्लेयर करेंगे तो मीडिया के माध्यम से सबको सूचित कर दिया जाएगा।
ठीक।